ಯಾಕದಿಯಾಳ ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯಕಾರತೆ ಮಾಯಕ್ಕ ಹೆಣ್ಣ ಮಗಳ ತಿಳಿಬ್ಯಾಡೋ ಆಕೆಗೆ ಸರಳ. ಮಾಯಕಾರತೆ ಮಾಯಕ್ಕ ಹೆಣ್ಣ ಮಗಳ ತಿಳಿಬ್ಯಾಡೋ ಆಕೆಗೆ ಸರಳ. ಎಣ್ಣೆಗೆ ನೋಡಬ್ಯಾಡೋ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಎಣ್ಣೆಗೆ ನೋಡಬ್ಯಾಡೋ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಹೆಣ್ಣಿನ ನ್ಯಾಲೆ ಕುದುರೆ ನ್ಯಾಲೆ ನೀರಿನ ನ್ಯಾಲೆ ತಿಳಿದಿಲ್ಲ ಕೇಳ. ಏ ಮಾಯಿಯ ಬೆನ್ನ ಹತ್ತಿ ಎಷ್ಟೋ ಜನ ಎದುರು ಹಾಕೊಂಡ ಆಗ್ಯಾರ ಹಾಳ. ಮನೆಯಲ್ಲಿ ಹತ್ತದಿಲ್ಲ ಮಳ್ಳ, ಸತ ಸಿದ್ಧ ಶಾಸ್ತ್ರ ಸುಳ್ಳ.
ಮಾಯಿನೇಲಿ ಹತ್ತದೇಲ ಮಳ್ಳ, ಶತ ಶಬ್ದ ಶಾಸ್ತ್ರ ಸುಳ್ಳ.
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯಕಾರತೆ ಮಾಯಕ್ಕ ಹೆಣ್ಣ ಮಗಳ ತಿಳಿಬ್ಯಾಡುವ ಕೆಗನೆ ಸರಳ. ಮಾಯಕಾರತೆ ಮಾಯಕ್ಕ ಹೆಣ್ಣ ಮಗಳ ತಿಳಿಬ್ಯಾಡುವ ಕೆಗನೆ ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕ ಆಳ. ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿ ಆಳ.
ಹೆಣ್ಣಿಗೆ ನೋಡಬ್ಯಾಡು ಹೀನಾಗಿ, ತಿಳಿದಿಲ್ಲ ನಿಂಗ ಮೋದನ ತಿರುಳ. ಹೆಣ್ಣೆಂಬು ಹೊನ್ನ ಕಣ್ಣಾಗಿ ನಿನ್ನ ಜೀವನಕ್ಕಾಗ್ಯಾಳ ಬಂದ ನೆರಳ. ಹೆಣ್ಣೆಲ್ಲದ ಮನೆಗೆಲ್ಲ ಹೊರಳ ಉಳದದುವಾಗಿ ರತ್ನಧರಳ.
ಹೆಣ್ಣೆಲ್ಲದ ಹೆಣ್ಣ ಇರಲಾರ್ದ ಹೆಣ್ಣೆಲ್ಲದ ಮನ್ಯಾಗಿಲ್ಲ ಹೊರಳ ಉಳದಾದು ಆಗಿ ರತ್ನಧರಳ.
ಹೌದವ್ವ. ನೀ ನನ್ನ ನೀ ನನ್ನಾಕಿ ಬಹಳ ಸಣ್ಣಾಕಿ, ನೀ ನನ್ನ ಪಾತರ ನಿನ್ನ ಹ್ಯಾಂಗ ನೆನಪರಲಿ,
ಏ ಹೇ. ಹೌದು ಹೌದು. ನೆನಪರಲಿ.
ನೀ ನನ್ನ ಪಾತರ ನಿನ್ನ ಹ್ಯಾಂಗ ನೆನಪರಲಿ.
ಮನದಾಗ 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 ಮನೆ ಮಾಡಿ ಕೊಟ್ಟೆ ಮರಿಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಕೊಟ್ಟೆ ಮರಿಯಾಕ ಹೊಸದಲ್ಲ ಪ್ರೀತಿ. ಏ ನನ್ನ ಏ ನನ್ನ ಏ ನನ್ನ ಪಾಥರಗೆತ್ತೆ ನೆನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾಥರ ಎತ್ತೆ ನೆನ ಹ್ಯಾಂಗ ನೆನಪರಲಿ.
ಅದಾವ ಜೋಡೆರಡು ಗುಂಡಿಗೆ ಆಡ ಕಾಯುತ್ತ ಅಡವಿ ತಿರುಗ್ಯಾಳ.
ಅರಣ್ಯದಾಗ ಅಳತಿತ್ತೋ ಕೇಳಾಳ ಕಂದನ ಧ್ವನಿ ಸಪ್ಪಳ. ಮೆಟ್ಟ ಕಲಂದ ಕಳಧಾಳ ಗಂಡಗ ಚಾಕಿ ತೊಟ್ಟಿಲ ಏಳುಯಾಳ.
ಗೊಂಡಿ ಮೆಟ್ಟ ಗೊಂಡಿ ಮೆಟ್ಟ ಗೊಂಡಿ ಮೆಟ್ಟ ಕಾಳದ ಕಾಳದ ಹಾಳ ಗಣಗಚ್ಚಾಕಿ ತೊಟ್ಟೆಲ ಏಳು ವ್ಯಾಳ.
ಏನಿವ ಎಂತ ಮೆಟ್ಟ ಎಲ್ಲಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯಕಾರತೆ ಮಾಯಕ್ಕ ಹೆಣ್ಣ ಮಗಳ ತಿಳಿಬ್ಯಾಡೋ ಆಕೆಗೆನೆ ಸರಳ. ಮಾಯಕಾರತೆ ಮಾಯಕ್ಕ ಹೆಣ್ಣ ಮಗಳ ತಿಳಿಬ್ಯಾಡೋ ಆಕೆಗೆನೆ ಸರಳ. ಎಣ್ಣೆಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಎಣ್ಣೆಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಕೂಡಿ ಬಂದರ ಊರಿನ ಜನ ಮಾಯಕ್ಕನ ಜೋಡಿ ತಗೆ ನಕ್ಕ ಜಗಳ. ನಿನ್ನ ತಮ್ಮ ಬೀರ ಕೊಲೆಗಳಕ ಕುಂತಾನಲ್ಲಿ ಮುಚ್ಚುಗೊಂಡ ಕಳ್ಳ. ಹೊಡದನ ಬೀರಸೇಣ ಸಾವಿರಾರು ಜನಕ್ಕ ಎದುರಾಕಿನ ತಾಳ.
ಅವಡಗೈದು ಹೊಡೆದಾರ ಬೇರು ಚೇಳ ಸಾವಿರ ಜನಕ್ಕ ಎದುರು ಹಾಕ್ಯಾನ ತಾಳ.
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯಕಾರತೆ ಮಾಯಕ್ಕ ಹೆಣ್ಣ ಮಗಳ ತಿಳಿಬ್ಯಾಡೋ ಕೆಗೆನೆ ಸರಳ. ಮಾಯಕಾರತೆ ಮಾಯಕ್ಕ ಹೆಣ್ಣ ಮಗಳ ಇಳಿಬ್ಯಾಡು ಕೇಗನೆ ಸರಳ, ಎಣ್ಣೆಗೆ ನೋಡಬ್ಯಾಡು ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಎಣ್ಣೆಗೆ ನೋಡಬ್ಯಾಡು ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಮೀಸಿ ಹೊತ್ತ ಬಂದಿ ಗಂಡಂತ ಗರ್ವ ತುಂಬ್ಯದ ತುರುಳ. ಆ ಅಂದವ್ರ್ಯಾರ್ಯಾರು ಉಳದಿಲ್ಲ ತಿಳಿಯಬಹುದು. ಬಿಟ್ಟು ನೋಡನ ಪಳ ಪಳ ಎಲ್ಲ ಸೂರಂದಾಗ ಅದು ತಳಮಳ.
ಕಣ್ಣ ಬಿಟ್ಟು ಕಣ್ಣ ಬಿಟ್ಟು ಕಣ್ಣ ಬಿಟ್ಟು ನೋಡ್ಯಾನ ಪಳ ಪಳ.
ಏನಿವ ಇಲ್ಲ ಇಲ್ಲ, ಯಾಕಂದ್ರ ಆ ಟೈಮ್ದಾಗ ಕಿಲ್ಲಾಸುರಗ ಅಕ್ಕ ಮಾಯಕ್ಕ ನೋಡಿ ತಳಮಳ ಆಯ್ತು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇವತ್ತು ಮುಗಳಾಳ ಸುಮಿತ್ರ ನೋಡಿ ಉಮದಿ ಮಾನಸಿದ ಮರ ತಳಮಳ ಆಗ್ಲಿಕ್ಕಿತ್ತದ.
ಪೂರ ಪಕ್ಕ ತಳಮಳ ಆಗ್ಲಿಕ್ಕತ್ತದ್ರಿಪ್ಪ.
ಆ ಯಾಕಂದ ಗೊತ್ತನು?
ಯಾಕ್ರಿಪ್ಪ?
ಹೆಣ್ಣನ್ನೋದು ಹ್ಯಾಂಗದ?
ಹೆಂಗದ್ರಿಪ್ಪ?
ಹೆಣ್ಣಿಗೆ ಜಗದ ಕಣ್ಣು ಅಂದ್ರು, ಹೆಣ್ಣಿಗೆ ಭಾಗ್ಯದ ಲಕ್ಷ್ಮಿ ಅಂದ್ರು.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ. ಹೆಣ್ಣಿಗೆ ಗೃಹ ಲಕ್ಷ್ಮಿ ಅಂದ್ರು.
ಹಾ, ಗೃಹಲಕ್ಷ್ಮಿ ಅಕ್ಕಿಗೆನೆ ಬರ್ತಾವ ನಮ್ಮ ಕರ್ನಾಟಕದೊಳಗ.
ಹೌದ್ರಿಪ್ಪ. ಹೌದ್ ಹೌದು.
ಇವಾಗ ಹೆಚ್ಚಾನೆಚ್ಚ ಹೆಣ್ಮಕ್ಳ ಮೇಲೆ ಪ್ರೀತಿ ನಮ್ಮ ಅಪ್ಪಗಳದಾರ.
ಹೌದ್ ಹೌದ್ರಿಪ್ಪ.
ಯಾರು ಗೊತ್ತು?
ಯಾರ್ರಿಪ್ಪ?
ಆ ಇದೇ ಪೇಟ ಸುತ್ತಲಿಕತ್ತಿದ್ವಿ.
ಹಾ
ಆ ಈ ಕಡೆ ನಮ್ಮ ಅಪ್ಪಗಳು ಏನ ಹಾಲು ಚಿಂಚೋಳಿ ಮಹಾರಾಜರು ಕೂತಾರಲ್ಲ, ಏ ನಮ್ಮ ಮಗಳು ಬಂದವಳ ನೆಟ್ಟಗ ಸುತ್ತ ರೇತಡಿ ಈಚೆ ಕಡೆ ನಮ್ಮ ಅಪ್ಪಗ ಅಂದ್ರು.
ಹಾ ಹೌದ್ ಹೌದ್ರಿಪ್ಪ.
ಅವ್ರ ಪೇಟ ಸುತ್ತ ಅವ್ರ ಏನಂದ್ರು, ಏ ನಮ್ಮ ಪಾಟಿ ಆಚೆ ಕಡೆ ಐತಿ ಆಚೆ ಕಡೆ ಐತಿ ಅಂದ್ರ ಅವ್ರು.
ಅವ್ರೇನಂದ್ರಿಪ್ಪ? ಹೌದ್ ಹೌದು.
ಮಗನ ನಿನ್ನ ಪಾಟಿ ತಗೊಂಡು ಬೆಕ್ಕದಾಗ ನೀನು ಬಾ ಅವನ ಜೋಡಿ.
ಹಾ ಹೌದು.
ಹೌದಿಲ್ಲ? ಇವತ್ತ ಅಮೋಘ ಮೊಟ್ಟ ಮನೆಯೊಳಗ ನಾಲ್ಕು ಮಂದಿ ಧರ್ಮರೊಳಗ ಒಬ್ಬ ಹೆಣ್ಣು ಮಗಳ ಗುಬ್ಬೆ ಹೋದಾಳ.
ಅದಾಡ್ರಿಪ್ಪ.
ಇಪ್ಪತ್ತೊಂದು ಮಂದಿ ಧರ್ಮರೊಳಗ ನಾಲ್ಕು ಮಂದಿ ಧರ್ಮರೊಳಗ ರಬಕಾದೇವಿ ಇದಾಳ.
ಹೌದ್ ಹೌದ್ರಿಪ್ಪ. ರಬಕಾದೇವಿ ಅದಾಡ್ರಿಪ್ಪ.
ಯಾಕಂದ್ರ ಹೆಣ್ಮಕ್ಕಳಿಗೆ ಮುಖ್ಯ ಸ್ಥಾನ ಕೊಟ್ಟಾರ, ಪ್ರಥಮ ಆದ್ಯತೆ ಕೊಟ್ಟಾರ.
ಹಾ
ಹಂಗ ನಮ್ಮ ಮನೆಗೆ ನಮ್ಮ ಮಗಳ ಬಂದ ತಿಳ್ಕೊಂಡು ಹೆಣ್ಮಕ್ಳ ಕಳ್ಳ ಹಾಲು ಚಿಂಚೋಳಿ ಮಹಾರಾಜರದದ.
ಹೌದ್ ಹೌದ್ರಿಪ್ಪ.
ಮಗನ ನೀ ಗಂಡಿನ ಕಡೆ ಏನ್ ಕಳ್ಳದಲ್ಲ, ಆ ಇವ್ರು ಯಾವಾಗ ನಿನ್ನ ಜೋಡಿ ಜಗಳ ತೆಗಿತಾರ ಹೇಳಕ್ ಬರುದಿಲ್ಲ.
ಹಾ ಹಾ ಹೇಳಕ್ ಬರುದಿಲ್ರಿಪ್ಪ ಇವ್ರು.
ಹೌದಿಲ್ಲ?
ಹೌದು.
ಅಮೋಘ ಸಿದ್ಧಗ ನಾಲ್ಕು ಮಂದಿ ವರವಿನ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳೊಳಗ ನಿನ್ನ ಮಕ್ಕಳು ನಿನ್ನ ಮಾತು ಕೇಳಿಲ್ಲ ಯಪ್ಪ.
ಹಾ ಹಾ ಹೌದು ಹೌದಾ.
ಹೌದು ಸಿದ್ಧ ಬಿಳಿಯನ ಸಿದ್ಧ ಏನ್ ಹೇಳಿದ ಅಮೋಘ ಸಿದ್ಧ?
ಏನಂತ ಹೇಳಿದ್ರಿಪ್ಪ?
ದಕ್ಷಿಣ ದಿಕ್ಕು ಬಿಜಾಪುರ ದಿಕ್ಕಿನ ಕಡೆ ಹೋಗಬೇಡ ಅಂದ್ರು ಕೂಡ ಆ ಅಪ್ಪನ ಮಾತು ಮೀರಿ ಈ ಮಕ್ಕಳು ಹೋಗ್ಯಾರ.
ಹೌದ್ ಹೌದಾ?
ಹೌದಿಲ್ಲ?
ಹೌದ್ರಿಪ್ಪ.
ನಿನ್ನ ಮಾತು ಗಂಡ ಮಕ್ಕಳು ನಿನ್ನ ಮಾತು ಕೇಳೋದಿಲ್ಲ, ಇದು ಮೊದಲು ತಲೆಯಾಗಿ ನೆನಪಿರ್ಲಿ.
ಹೌದ್ ಹೌದ್ರಿಪ್ಪ.
ಹೆಣ್ಣು ಮಗಳನ್ನ ಯಾನದಿಲ್ಲ, ಹೆಣ್ಣು ಮಕ್ಕಳನ್ನೇ ಇನ್ನ ಮಾತು ಕೇಳೋ ಮಕ್ಕಳ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಂಗೋ
ಹೆಂಗ್ ಹೇಳ್ರಿಪ್ಪ?
ಕಣ್ಣ ಕಣ್ಣ ಬೆಟ್ಟು ನೋಡನ ಫಳ ಫಳ ಕೆಲ ಸೂರಗಾಗ್ಯಾವೋ ತಳ ಮಳ.
ಹೆಣ್ಣೆ ಹೆಣ್ಣ ಬಿಟ್ಟು ನೋಡಲು ಪಳ ಪಳ ಕೆಲ ಸೋರಗಾಗ್ಯಾಳ ತಳಮಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ
ಕೈಯಾಗ ಯಾಕದೆ ಆಳ.
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಮಾಯಕಾರತೆ ಮಾಯಕ್ಕ ಹೆಣ್ಣ ಮಗಳ ತಿಳಿದಾಡುವ ಕೆಗಣೆ ಸರಳ. ಮಾಯಕಾರತೆ ಮಾಯಕ್ಕ ಹೆಣ್ಣ ಮಗಳ ತಿಳಿದಾಡುವ ಕೆಗಣೆ ಸರಳ. ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಅಡೆಯಾಗ ಅರ್ಭಾಟ ಕಣ್ಣು ಮುಟ್ಟ ಮಾಯಕ್ಕ ನೋಡ್ಯಾಳ. ತರಬಾರ ಬ್ಯಾಡು ದಯತ್ತ ಕೆಂಡ ಕಾರಿ ಕೈ ಮಾಡಿ ಕರಿತಾಳ. ನನ್ನ ಮರಣ ನನ್ನ ಕೈಯೊಳ, ನನ್ನ ಮಾತ ಅನಬ್ಯಾಡ ನೀ ಗೊಲ್ಲ.
ನಿನ್ನ ಮರಣ ಏನು ನಿನ್ನ ಸಾವು.
ಹೌದು ಕರೆಯದ.
ಅಪ್ಪನ ಸಾವು ಮಕ್ಕಳ ಕೈಯಾಗೆ.
ಹೌದು ಬಬ್ಬುರುವನ ಆ ಮಗ ಬಬ್ಬುರುವನ ತಂದೆ ಅರ್ಜುನ ರುಂಡ ಹೊಡೆದತ್ತ.
ಹೌದು. ಹಂಗೆ ಇದನ್ನು.
ಹೌದು.
ನಿನ್ನ ಮರಣದ ಕೈಯೊಳ ನನ್ನ ಮಾತ ಅನಬ್ಯಾಡನೇ ಸುಳ್ಳ.
ನನ್ನ ಮರಣ ನಮ್ಮ ಕೈಯೊಳ, ಈ ಮಾತ ಅನಬ್ಯಾಡ ನೀ ಗೊಲ್ಲ. ಹೆಣ್ಣಿಗೆ ನೋಡಬ್ಯಾಡ
ಕೇಳ,
ಆಕೆ ಕೈಯಾಗ
ಯಾಕ ಯಾಕದೆ ಹಾಳ.
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಮನದಾನ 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 ಮುತ್ತಿನ ಭಾವ ನಿನಗ ಎಟ್ಟೆ ನಿನ್ನ ಜೀವ ಮನದಾನ ಮುದ್ದಿನ ಮಾವ ನಿನಗಾಗಿ ಎಟ್ಟೆ ನಿನ್ನ ಜೀವ ನೀ ನನ್ನವ ಅಳ ಸಣ್ಣವ.
ಏನು
ಇದು ಬೇರೆ, ಇದು ಹುಡುಗರು ಆಡೋದಲ್ಲ,
ಆ ನೀ ನನ್ನ ಪಾತ್ರಗಿತ್ತಿ ಹುಡಿ ಹುಡುಗ ಹಾಡೋದ, ಇದು ಹುಡುಗಿ ಹಾಡೋದು ಹೆಂಗ?
ಇದು ಹುಡುಗಿ ಆಡೋದು. ನೀ ನನ್ನ ಪ್ರೀತಿಯ ಮಾವ ಕೊಡಬ್ಯಾಡ ಮನಸ್ಸಿಗೆ ನೋವ, ನೀ ನನ್ನ ಪ್ರೀತಿಯ ಮಾವ ಮಾಡಬ್ಯಾಡ ಮನಸ್ಸಿಗೆ ನೋವ.
ಜಪ್ಪ ಹಾಕಿ ಒಗದಂಗ ಆತು ಬಲಿ, ಬಲಿಯೊಳಗ ಎಲಿ ಬಿತ್ತು ಧಾರಾಳ. ಏ ಬೆಕ್ಕಿಗೆ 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 ಚಲ್ಲಾಟ ಎಲಿಗೆ ಸಂಕಟ, ಗಾದೆ ಮಾತ ತಿಳಿ ಮನದೋಳ.
ಏನು ಏನು ಸಂಕಟ
ಎಲ್ಲ ಸೋರಂಗ ತಪ್ಪದ ತಾಳ, ಹರಿತಾವ ಕಣ್ಣೀರಾಗಿ ಹಳ್ಳ.
ಎಲ್ಲ ಸೋರಂಗ ನಮ್ಮ ಅಪ್ಪಂದು.
ಏನು ಹೌದು,
ಅವತ್ತು ಕಿಲ್ಲಾಸುರಂದ
ನಿನಗ ಅಪ್ಪಾಗ್ಯಾರ ಕರೆ, ನನಗ ವೈರಿನ ಇವತ್ತಿವ.
ಅವತ್ತು ಕಿಲ್ಲಾಸುರಂದ ತಪ್ಪಿದಂಗ ಇವತ್ ನಮ್ಮ ಅಪ್ಪಂದ ತಪ್ಪಬಾರ್ದು, ಹೌದಿಲ್ಲ?
ಹಾ ಹೌದು. ಹಾ
ಕಿಲ್ಲಾಸುರಂದ ತಪ್ಪ್ಯದ ತಾಳ ಹರಿತಾವ ಕರ್ಣರಾಗಿ
ಹಳ್ಳ ಎಲ್ಲ ಸೋರಂಗ ತಪ್ಪದ ತಾಳ, ಹರಿತಾವ ಕಣ್ಣೀರಾಗಿ ಹಳ್ಳ. ನನ್ನ ನನ್ನಾಕಿ ಹಡ ಸಣ್ಣಾಕಿ, ನೀ ನನ್ನ ಪಾತರ ಗೆದ್ದೆ, ನಿನ್ನ ಹ್ಯಾಂಗ ನೆನಪಾರಲಿ, ನೀ ನನ್ನ ಪಾತರ ಗೆದ್ದೆ, ನಿನ್ನ ಹ್ಯಾಂಗ ನೆನಪಾರಲಿ.
ಏ ಹೇ ಹೌದು ಹೌದು. ಮನದಾಗ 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 ಮನೆ ಮಾಡಿ ಕೋತಿ ಮರಿಯಾಕ ಹೊಸದಲ್ಲ ಪ್ರೀತಿ, ಮನದಾಗ ಮನೆ ಮಾಡಿ ಕೋತಿ ಮರಿಯಾಕ ಹೊಸದಲ್ಲ ಪ್ರೀತಿ. ಏ ನನ್ನ ಏ ನನ್ನ ಏ ನನ್ನ ಪಾತರ ಗೆದ್ದೆ ನೆನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರ ಗೆದ್ದೆ ನೆನ ಹ್ಯಾಂಗ ನೆನಪರಲೆ.
ಜಗದಾಗ ಮುಗುಳಳ ಮ್ಯಾಲ ರತ್ನಾಗಿ ಉಳಿತು ಮಾಣಿಕ್ಯದ ಹವಳ.
ಏ ಕಾಂತಣ್ಣ, ಕಾಂತಣ್ಣ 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 ಮಾರ್ಗ ಹೇಳಿ ಸುಮಿತ್ರ ತಿಳಿದು ಮಾಯದ ಮಗಳ. ಸುಮಿತ್ರಾನ ಸಹಿತ ಹೊರದಂಗೆ ಅವರಿಗೆ ಮುರಿದಂಗ ಮುಳ್ಳ.
ಸುಮಿತ್ರಾನ ಸಾಹಿತ್ಯ ಹುರಿದಂಗೆಲ್ಲ ಹುರ್ಕೊಳ್ಳೋರಿಗೆ ಮುರಿದಂಗ ಮುಳ್ಳ.
ಸುಮಿತ್ರಾನ ಸಹಿತ ಹೊರದಂಗೆ ಹುರ್ಕೊಳ್ಳೋರಿಗೆ ಮುರಿದಂಗ ಮುಳ್ಳ. ಕಣ್ಣಿಗೆ ನೋಡಬೇಡ ಕೇಳ,
ಆಕೆ ಕೈಯಾಗ ಯಾಕದೆ ಆಳ.
ಕಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಮಾಯಕರತೆ ಮಾಯಕ್ಕ ಹೆಣ್ಣ ಮಗಳ ಎಳೆದಾಡುವ ಕೆಗೆರೆ ಸರಳ. ಮಾಯಕರತೆ ಮಾಯಕ್ಕ ಹೆಣ್ಣ ಮಗಳ ಎಳೆದಾಡುವ ಕೆಗೆರೆ ಸರಳ. ಎಣ್ಣೆಗೆ ಎಣ್ಣೆಗೆ ನೋಡದಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಎಣ್ಣೆಗೆ ನೋಡದಾಡ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಜಗದಾಗ ಮುಗುಳ ಮ್ಯಾಲ ರತ್ನಾಗಿ ಉಳಿತು ಮಾಣಿಕ್ಯದ ಹೌಳ. ಕಾಂತಣ್ಣ ಮಾರ್ಗ ಹೇಳಿ ಮಿತ್ರ ತಿಳಿದು ಮಾಯದ ಮಗಳ. ಸುಮಿತ್ರಾನ ಸಹಿತ ಹೊರದಂಗೆ ಅವರಿಗೆ ಮುರಿದಂಗ ಮುಳ್ಳ.
ಪ್ರಾಣ ಸಾಹಿತ್ಯ ಹುರಿದಂಗೆಲ್ಲ ಹುರ್ಕೊಳ್ಳೋರಿಗೆ ಮುರಿದಂಗ ಮುಳ್ಳ.
ಸುಮಿತ್ರಾನ ಸಹಿತ ಹೊರದಂಗೆ ಅವರಿಗೆ ಮುರಿದಂಗ ಮುಳ್ಳ. ಕಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಕಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯಕರತೆ ಮಾಯಕ್ಕ ಹೆಣ್ಣ ಮಗಳ.